A1TV news ವೀಕ್ಷಕರಿಗೆ ಸ್ವಾಗತ. ಮಹಾ ಕುಂಭಮೇಳದಲ್ಲಿ ಡಾಕ್ಟರ್ ಸಿ ಕೆ ಮೌಲಾ ಶರೀಫ್ ಫೌಂಡೇಶನ್ ವತಿಯಿಂದ ಯಾತ್ರಿಕರಿಗೆ ವಸತಿ, ಊಟ ಮತ್ತು ವೈದ್ಯಕೀಯ ವ್ಯವಸ್ಥೆ. ಹೌದು, ಮಹಾ ಕುಂಭಮೇಳ 2025 ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಇಂದಿನ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಡಾಕ್ಟರ್ ಸಿ ಕೆ ಮೌಲಾ ಶರೀಫ್ ಫೌಂಡೇಶನ್ ಸಂಸ್ಥಾಪಕರು, ಹಿಂದೂಸ್ತಾನ್ group of chairman, high court ವಕೀಲರು ಆದ ಡಾಕ್ಟರ್ ಸಿ ಕೆ ಮೌಲಾ ಶರೀಫ್ ಅವರು ಮಹಾ ಕುಂಭಮೇಳದ ಯಾತ್ರಿಕರಿಗೆ ಮುಖ್ಯವಾಗಿ ಬೇಕಾಗುವಂತಹ ಊಟದ ವ್ಯವಸ್ಥೆ, ಕುಂಭಮೇಳದಲ್ಲಿ ನೆಲೆಸಲು ವಸತಿ ಸೌಲಭ್ಯ ಮತ್ತು ಯಾತ್ರಿಕರು ಅನಾರೋಗ್ಯಕ್ಕೆ ತುತ್ತಾದರೆ ತುರ್ತು ಚಿಕಿತ್ಸೆಗಾಗಿ ವೈದ್ಯಕೀಯ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ಕುಂಭಮೇಳವು ಭಾರತದ ನಾಲ್ಕು ಪವಿತ್ರ ನಗರಗಳಾದ ಹರಿದ್ವಾರ, ಉಜ್ಜಯಿನಿ ಮತ್ತು ತ್ರಯಂಬಕೇಶ್ವರ ನಾಸಿಕ್ಗಳಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಹಿಂದೂ ಧರ್ಮದ ಅತಿ ದೊಡ್ಡ ಜಾತ್ರೆ ಮತ್ತು ಆಧ್ಯಾತ್ಮಿಕ ಸಭೆಯಾಗಿದೆ. ಹಿಂದೂಗಳ ಏಕತೆ ಕುಂಭಮೇಳದ ಪ್ರಮುಖ ಉದ್ದೇಶವಾಗಿದೆ. ಕುಂಭಮೇಳದ ನಾಲ್ಕು ಸ್ಥಳಗಳು ನಾಲ್ಕು ದಿಕ್ಕುಗಳ ಸಂಕೇತವಾಗಿದೆ. ಆಧುನಿಕ ಸಾರಿಗೆ ಸಾಧನಗಳನ್ನು ಮನುಷ್ಯ ಕಂಡುಕೊಳ್ಳದ ಮೊದಲಿನಿಂದಲೇ ಈ ಕುಂಭಮೇಳಗಳು ನಡೆಯುತ್ತಿದೆ. ಕುಂಭಮೇಳದ ಸಮಯದಲ್ಲಿ ಭಾರತದಾದ್ಯಂತ ಮತ್ತು ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು, ಆಧ್ಯಾತ್ಮಿಕ ಅಭ್ಯಾಸ ಮಾಡುವುದು, ದಾನ ಮಾಡುವುದು, ಪಿತೃತರ್ಪಣ, ಶ್ರದ್ಧಾ ಆಚರಣೆ, ಸಂತರ ದರ್ಶನ, ಧರ್ಮದ ಕುರಿತು ಚರ್ಚೆಗಳು ಮುಂತಾದ ಧಾರ್ಮಿಕ ಆಚರಣೆಗಳನ್ನು ಮಾಡಲು ಸೇರುತ್ತಾರೆ. ಭಕ್ತರು ಮಾತ್ರವಲ್ಲದೆ ದೇವತೆಗಳು, ಋಷಿಗಳು, ಸಂತರು, 333 ಕೋಟಿ ತೀರ್ಥಗಳು ಸಹ ಕುಂಭಮೇಳಕ್ಕೆ ಬರುವ ವಿಶಿಷ್ಟ ಸಂದರ್ಭವಾಗಿದೆ. ಈ ಪವಿತ್ರ ಸ್ಥಳಗಳಲ್ಲಿ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಪಡೆಯಲು ಹಿಂದೂಗಳು ಪ್ರತಿ 12 ವರ್ಷಕ್ಕೊಮ್ಮೆ ಕೈಗೊಳ್ಳುವ ತೀರ್ಥಯಾತ್ರೆಯನ್ನು ಕುಂಭಮೇಳ ಎಂದು ಕರೆಯಲಾಗುತ್ತೆ ಮತ್ತು ಪ್ರತಿ 12 ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೆಯುತ್ತೆ. ಇದನ್ನು ಮಹಾ ಕುಂಭಮೇಳ ಎಂದು ಕರೆಯುತ್ತಾರೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾ ಕುಂಭಮೇಳದಲ್ಲಿ ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಮಹಾ ಕುಂಭಮೇಳದಲ್ಲಿ ಬರುವ ಯಾತ್ರಿಕರು ಸಾಧನೆಯನ್ನು ಆಚರಿಸುವ ಮತ್ತು ಕಟ್ಟುನಿಟ್ಟಾದ ಆಧ್ಯಾತ್ಮಿಕ ಶಿಸ್ತಿನ ಮಾರ್ಗವನ್ನು ಅನುಸರಿಸುವ ಸಾಧುಗಳು, ನಾಗಸಾಧುಗಳಿಂದ ಹಿಡಿದು ಕುಂಭಮೇಳದ ಸಮಯದಲ್ಲಿ ಮಾತ್ರ ತಮ್ಮ ಏಕಾಂತತೆಯನ್ನ ತೊರೆದು ನಾಗರಿಕತೆಯನ್ನ ಭೇಟಿ ಮಾಡಲು ಬರುವ ಸನ್ಯಾಸಿಗಳು ಆಧ್ಯಾತ್ಮಿಕತೆಯನ್ನ ಬಯಸುತ್ತಾರೆ. ದೇಶದ ಮೂಲೆ ಮೂಲೆಗಳಿಂದ ಮಹಾ ಕುಂಭಮೇಳಕ್ಕೆ ಬರುವ ಭಕ್ತಾದಿಗಳಿಗೆ ಅನುಕೂಲವಾಗಲಿ ಎಂದು ಪ್ರಯಾಗ್ರಾಜ್ನಲ್ಲಿ ಸಂಗಮ್ ಲೋವರ್ ಮಾರ್ಗ್ ಅವಹಾನ್ ಸರ್ಕಾರ ಹೆಸರಿನಲ್ಲಿ ಸೆಕ್ಟರ್ 14ರಲ್ಲಿ ಯಾತ್ರಿಕರಿಗೆ ಡಾಕ್ಟರ್ ಸಿ ಕೆ ಮೌಲಾ ಶರೀಫ್ ಫೌಂಡೇಶನ್ ವತಿಯಿಂದ ಹಿಂದೂಸ್ತಾನ್ group of chairman high court ವಕೀಲರು ಆದ ಡಾಕ್ಟರ್ ಸಿ ಕೆ ಮೌಲಾ ಶರೀಫ್ ಅವರು ವಸತಿ, ಊಟದ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆಯನ್ನ ಪ್ರಧಾನಿ ನರೇಂದ್ರ ಮೋದಿಜಿಯವರ ಕಚೇರಿಯಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುವ ಶ್ರೀ ಸರ್ಕಾರ ಅವಧೂತ್ ಬಾಬಾರವರ ನೇತೃತ್ವದಲ್ಲಿ ಕುಂಭಮೇಳದಲ್ಲಿ ಬರುವ ಎಲ್ಲ ಯಾತ್ರಿಕರಿಗೆ ಈ ಅನುಕೂಲತೆಗಳನ್ನು ಕಲ್ಪಿಸಿದ್ದಾರೆ. ಒಬ್ಬ ಮುಸ್ಲಿಂ ಧರ್ಮದ ವ್ಯಕ್ತಿಯಾದ ಡಾಕ್ಟರ್ ಸಿ.ಕೆ. ಮೌಲಾ ಶರೀಫ್ ಮಹಾ ಕುಂಭಮೇಳಕ್ಕೆ ಯಾತ್ರಿಕರಿಗೆ ಮುಖ್ಯವಾಗಿ ಬೇಕಾಗುವಂತಹ ವಸತಿ, ಊಟ ಮತ್ತು ವೈದ್ಯಕೀಯ ವ್ಯವಸ್ಥೆಗಳನ್ನು ಕಲ್ಪಿಸಿ ಮತ್ತೊಮ್ಮೆ ಹಿಂದೂ ಮುಸ್ಲಿಂ ಬಾಂಧವರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸರ್ಕಾರ್ ಅವಧೂತ ಬಾಬಾ ಅವರು ಡಾಕ್ಟರ್ ಸಿ.ಕೆ. ಮೌಲಾ ಶರೀಫ್ ಅವರಿಗೆ ಶ್ಲಾಘನೆ ವ್ಯಕ್ತಪಡಿಸಿ, ಮಹಾ ಕುಂಭಮೇಳಕ್ಕೆ ಬರುವ ಡಾಕ್ಟರ್ ಸಿ.ಕೆ. ಮೌಲಾ ಶರೀಫ್ ಅವರ ಸ್ನೇಹಿತರು, ಹಿತೈಷಿಗಳು, ಅಭಿಮಾನಿಗಳಿಗೆ ತಮ್ಮ ಎಲ್ಲ ಯಾತ್ರಿಕರಿಗೆ, ಭಕ್ತಾದಿಗಳಿಗೆ ತಮ್ಮನ್ನ ದೂರವಾಣಿ ಕರೆಯಲ್ಲಿ ಸಂಪರ್ಕಿಸಿ ಮಹಾ ಕುಂಭಮೇಳಕ್ಕೆ ಬರಲು ಆಹ್ವಾನ ನೀಡಿದ್ದಾರೆ.
महाकुंभ में सभी को रहने का, खाने का, दवाई की सब व्यवस्था करी है। बहुत बड़ा सहयोग उनका है। जो भी आना चाहें, सेक्टर चौक 10 संगम लोवर मार्ग आह्वान सरकार के नाम से लगा हुआ है। सभी लोगों के लिए उत्तम व्यवस्था यहाँ है और हमारे सी के मौला शरीफ जी का बड़ा सहयोग है। यहाँ उनका उन्हीं का शिविर है, मानिए चल रहा है। तो इनके जितने भी मित्र हैं वो सब आ सकते हैं। हमारे नंबर पर संपर्क करिएगा। सब रहने खाने की सब उत्तम व्यवस्था है। ओम नमो नारायण प्रभु। सबको कुंभ में आने वाले सभी श्रद्धालुओं को बहुत बहुत साधुवाद, आशीर्वाद। कई लोगों को लग रहा है कि इतने लोग स्नान किए होंगे तो गंगा का जल कहीं गंदा नहीं होगा, कई ऐसी अफवाहें उड़ रही है। गंगा जल एकदम निर्मल है। गंगा सभी के पापों को धोती है, लेकिन वह कभी गंदा नहीं होती है। और आप लोग निश्चिंत से एकदम आइए और इस कुंभ का स्नान करिए। अभी भी पता चला कि योगी जी ने इस कुंभ को 5 तारीख तक बढ़ा दिया गया है। हमारे हिंदुस्तान गोल्ड के मालिक उन्होंने कहा कि ऐसी अफवाह जो है, मौला शरीफ ने बोले कि इधर जो है चल रहा है, तो आप एक वीडियो बना करके डालिए, तो इसलिए मैं डाल रहा हूँ। ये देखो, मेरे बेंगलोर से आए हैं और अभी तुरंत स्नान किया है। ये बताएंगे कि अपनी भाषा में बताओ ये तो।
ಎಲ್ಲರೂ ಬನ್ನಿ, ಎಲ್ಲ ಚೆನ್ನಾಗಿದೆ. ಯಾರೋ ನೀರು ಗಲೀಜಾಗಿದೆ ಅದೆಲ್ಲ ಹೇಳಿದ್ದಾರೆ, ಅದೆಲ್ಲ ಸುಳ್ಳು. ನೀರೆಲ್ಲ ಕ್ಲೀನಾಗಿದೆ. ನಮ್ಮ ಬಾಬಾಜಿ ಎಲ್ಲ ಕ್ಲೀನಾಗಿ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಬನ್ನಿ, ಆಶೀರ್ವಾದ ಪಡಿ.
सभी लोग आइए, यहाँ रहने खाने की सब उचित निःशुल्क व्यवस्था है। खूब आइए, मौला साहब का बहुत सहयोग है यहाँ, सब लोग आइए।
ನಮಸ್ಕಾರ, ನಾವು ಸುಧಾಕರ್ ರೆಡ್ಡಿ ಅಂತ ಬೆಂಗಳೂರಿಂದ ಕುಂಭಮೇಳಕ್ಕೆ ಬಂದಿದ್ದೀವಿ. ನಮ್ಮ
ಹಿಂದೂಸ್ತಾನ್
ಗೋಲ್ಡ್ ಶರೀಫ್ ಅವರು,
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಮೌಲಾ ಶರೀಫ್ ಭಾಯ್.
ಮೌಲಾ ಶರೀಫ್ ಭಾಯ್ ಅವರು ನಮಗೆ ಎಲ್ಲರಿಗೂ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಮ್ಮ ಇಲ್ಲಿ ಬಂದ್ವಿ. ನಮ್ಮ ಅವಧೂತ್ ಬಾಬಾಜಿ ಆಶ್ರಮ್ ಅವರು ಇಲ್ಲಿ ನಮ್ಮ ಕುಂಭಮೇಳದಲ್ಲಿ ನಮ್ಗೆ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಎಲ್ಲರಿಗೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಊಟ, ಅತಿಥಿ ಉಪಚಾರ ಎಲ್ಲ ಮಾಡಿದ್ದಾರೆ. ಮತ್ತು ಇಲ್ಲಿ ಕುಂಭಮೇಳಗೆ ಎಲ್ಲರೂ ಬಂದು ನಮ್ಮ ಸಂಗಮದಲ್ಲಿ ಸ್ನಾನ ಮಾಡಿ ಹೋಗ್ಬೇಕಂತ ನಾನು ವಿನಂತಿಸ್ತೀನಿ. ಎಲ್ಲರಿಗೂ ಗೊತ್ತಿರ್ತದೆ ಇದು. ಇದು 144 ವರ್ಷದ ಮುಂಚೆ ಒಂದು ಸತಿ ನಡೆದಿತ್ತು. ನಾವು 2019ರಲ್ಲಿ ಬಂದಿದ್ವಿ. ಆವಾಗ ನಮ್ಮ ಪ್ರತಿಮಾ ಅವರು ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ರು. ನಮಗೆ ಕುಂಭಮೇಳ ಅಂದರೆ ಗೊತ್ತಿರಲಿಲ್ಲ, ಆವಾಗ ಕರ್ಕೊಂಡು ಬಂದರು. ಈಗ ಆಮೇಲೆ ಇಲ್ಲಿ ಬಂದ ಮೇಲೆ ನಮಗೆ ನಮ್ಮ ಪ್ರಣೀತ್ ಅವರು, ಹನುಮರೆಡ್ಡಿ ಅವರು, ಅವ್ರ ತಾಯಿ, ಆಮೇಲೆ ನಮ್ಮ ಲಕ್ಕಿ, ಸಿರಿ, ಸಾಯಿ, ಅನ್ಸಿಕಾ, ಪ್ರವೀಣ, ಮತ್ತು ವೆಂಕಟಸ್ವಾಮಿ ರೆಡ್ಡಿ ಅವರು, ಮತ್ತು ಸೋಮು, ಮತ್ತು ಪ್ರತಿಮಾ ಅವರು, ಎಲ್ಲರೂ ಇಲ್ಲಿ ಬಂದು ನಮ್ಮ ಅವನಾಥ್ ಬಾಬಾ ಆಶ್ರಮದಲ್ಲಿ ನಾವೆಲ್ಲ ತಂಗಿದ್ದೇವೆ.
ಸಿರಿ, ಸಾಯಿ, ಪ್ರವೀಣ್.
ಅಲ್ಲಿ ವ್ಯವಸ್ಥೆಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಅಲ್ಲಿ ಅತಿಥಿ ಉಪಚಾರ ಎಲ್ಲರಿಗೂ ಭಾಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಪ್ರಕಾಶ್ ಜಿ ಅಂತ ಅವರು, ಪ್ರಕಾಶ್ ಜಿ ಸ್ವಾಮೀಜಿ ಅವರು ಇಲ್ಲಿ ಇನ್ಚಾರ್ಜ್ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನೆಲ್ಲ.
ಸ್ವಾಮಿಗಳು ಚೆನ್ನಾಗಿ ನೋಡ್ಕೊಂಡ್ರು. ಅರುಣ್ ಗಿರಿಜಿ ಮಹಾರಾಜ್, ಎಲ್ಲ ಸ್ವಾಮಿಗಳು ಚೆನ್ನಾಗಿ ಎಲ್ಲ ಸ್ವಾಮಿಗಳು ಚೆನ್ನಾಗಿ ನೋಡ್ಕೊಂಡ್ರು.
ಅರುಣ್ ನೋಡ್ಕೊಂಡಿದ್ದಾರೆ.
ಇದು ಕಾರ್ಯಕ್ರಮ ಎಲ್ಲ ಮಾಡಿರೋ ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಶರೀಫ್ ಬಾಯ್ಕಿ ತುಂಬಾ thanks. ತಾವು ಎಲ್ಲರೂ ಬನ್ನಿ, ಯಾರನ್ನ ಬರ್ಬೋದು.
ಮತ್ತು ಒಬ್ಬ ನಮ್ಮ ಅವನಾಥ್ ಬಾಬಾ ಅವರು ಎನ್ವೈರ್ನ್ಮೆಂಟ್ ಬಾಬಾ ಅಂತಾರೆ ಅವ್ರಿಗೆ. ಎನ್ವೈರ್ನ್ಮೆಂಟ್ ಬಾಬಾ ಅವ್ರದ್ದು ನಿನ್ನೆ ಬರ್ತ್ಡೇ ಇತ್ತು, ಹುಟ್ಟುಹಬ್ಬ.
ಬರ್ತಡೇ
ಆ ಹುಟ್ಟುಹಬ್ಬಕ್ಕೆ ಇಲ್ಲಿ ಹೋಮ ಎಲ್ಲ ಮಾಡಿ, ಆಮೇಲೆ ಗಿಡಗಳು ಎಲ್ಲರೂ ಗಿಡಗಳು ಕೊಟ್ಟರು, ಒಂದೊಂದು ಗಿಡಗಳು ಕೊಟ್ಟರು. ಆಮೇಲೆ ಮತ್ತು ಎಲ್ಲ ಬಂದವ್ರಿಗೆಲ್ಲರಿಗೂ 100 100 ರೂಪಾಯಿ ಕೊಟ್ಟರು ಅವರು, ಇಟ್ಕೊ ಇದನ್ನ ಪೂಜೆ ಮಾಡಿ ಇಟ್ಕೊಳ್ಳಿ ಅಂತ. ಎನ್ವೈರನ್ಮೆಂಟ್ ಬಾಬಾ ಅವರಿಗೆ ಧನ್ಯವಾದಗಳು.
ಎಲ್ಲ ಸ್ಟೇಟಿಂದ ಎಲ್ಲರೂ ಬನ್ನಿ. ಏನನ್ನ ಇಲ್ಲಿ ಇರಾಕಿ ಏನು ಪ್ರಾಬ್ಲಮ್ ಇಲ್ಲ. ಇನ್ನ ಎಲ್ಲರೂ ಬರಕ್ಕೆ ಹೇಳಿ ಸರ್. ಎಲ್ಲ ಬಂದು ಇಲ್ಲಿ
ಇಲ್ಲಿ ಬಂದು ನಮ್ಮ ಅವನಾಥ್ ಬಾಬಾ ಅವರ ಆಶ್ರಮದಲ್ಲಿ ಬಂದು ನೀವು ಯಾರು ತಂಗ್ಬೋದು. ಬರೋರು ಬಂದು ನಾನು ಆತಿಥ್ಯನ ಸ್ವೀಕರಿಸ್ಬೋದು.
ಆತಿಥ್ಯವನ್ನು ಸ್ವೀಕರಿಸಿ. Thank you, ನಮಸ್ತೆ.
ನಮಸ್ತೆ. ನಮಸ್ಕಾರ, ನನ್ನ ಹೆಸರು ಸುಧಾಕರ್ ರೆಡ್ಡಿ, ಬೆಂಗಳೂರು. ನಾನು ಕುಂಭಮೇಳಕ್ಕೆ 2019ರಲ್ಲಿ ಬಂದಿದ್ದೆ. ಇಲ್ಲಿ 3 ದಿವಸ ಸ್ಟೇ ಮಾಡಿದ್ದೆ. ಆದರೆ ಈಗ ನಮ್ಮ ಹಿಂದೂಸ್ತಾನ್ ಶರೀಫ್ ಅವರ ಜಾಗದಲ್ಲಿ ನಾನು ತಂಗಿದ್ದೀನಿ. ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ವ್ಯವಸ್ಥೆ, ಊಟಗಳು, ಬ್ರೇಕ್ಫಾಸ್ಟು ಎಲ್ಲ ಮಾಡಿ ಅಲ್ಲಿ ಪ್ರಕಾಶ್ ಜಿ ಅವರು ಭಾಳ ಚೆನ್ನಾಗೆಲ್ಲ ನಮ್ಮನ್ನೆಲ್ಲ ಅತಿಥಿ ಉಪಚಾರ ಮಾಡಿದ್ದಾರೆ. ಆಮೇಲೆ ಅತಿಥಿ ಉಪಚಾರ ಮಾಡಿದ್ದಾರೆ. ನಮ್ಮ ಪ್ರತಿಮಾ ಅವರು ಇಲ್ಲಿ ನಮ್ಮ ಜೊತೆ ಬಂದಿದ್ದಾರೆ. ನಮ್ಮ ಸೋಮಶೇಖರ್ ಅಂತ, ವೆಂಕಟಸ್ವಾಮಿ ರೆಡ್ಡಿ ಅಂತ ಅವರೆಲ್ಲ ಬಂದಿದ್ದಾರೆ. 4 ಜನ ನಾವು ಬಂದ್ವಿ. ಹಿಂಗೆ ಬಂದು ಆಮೇಲೆ ನಮ್ಮ Praneeth and Praveena and Lucky and ಇನ್ನು
Praveena,
ಹ್ಮ್.
Siri,
ಮಕ್ಕಳು.
ಸಿರಿ, ಹಾಂ ಏನು
ಹ್ಮ್. ಸಿರಿ.
Siri,
ಹ್ಮ್. ಹ್ಮ್.
ಸಿರಿ ಇವನ್
sweet Hansika.
Hansika. Hansika.
Hansika ಅವರು ಎಲ್ಲರೂ ಇಲ್ಲಿ ಸೇರಿದ್ವಿ.
Sai.
ಭಾಳ ಚೆನ್ನಾಗಿ ಒಂದು ಕೂಟದ ಥರ ಇಲ್ಲಿ ಹಬ್ಬದ ವಾತಾವರಣ ಇದೆ.
ಹ್ಮ್.
ನಮ್ಮ ಸಂಘ
ತಾವೆಲ್ಲರೂ ಬನ್ನಿ. ಹ್ಮ್.
ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡು ಹೋಗಿ.
ಹ್ಮ್. ಹ್ಮ್.
ಇನ್ನು
ಇಲ್ಲಿ ಕುಲ ಮತ ಭೇದ ಇಲ್ಲ, ಎಲ್ಲರೂ ಬನ್ನಿ.
ಶಿವರಾತ್ರಿ ಅಂತಲ್ಲ, ಯಾವಾಗಲೂ ಬನ್ನಿ ಇಲ್ಲಿ.
ಹ್ಮ್. ಹ್ಮ್.
ಬಟ್ ಈಗ ಬಂದು ಇನ್ನು ಶಿವರಾತ್ರಿ ಮುಗಿದ ಮೇಲೆ ಕೂಡ ಇನ್ನೂ 10 ದಿವಸ ಎಕ್ಸ್ಟ್ರಾ ಇರ್ತದೆ, 5ನೇ ತಾರೀಕುವರೆಗೂ ಇರ್ತದೆ.
ಹ್ಮ್.
ಬನ್ನಿ, ಬಂದು ದರ್ಶನ ಮಾಡ್ಕೊಂಡು ಈ 144 ವರ್ಷದ ಕುಂಭಮೇಳ ಭಾಳ ಸಕ್ಸಸ್ ಆಗಿದೆ. ಭಾಳ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಇದೆ. ಬನ್ನಿ. ಸೊ ಅದು ಅಲ್ಪ ಸ್ವಲ್ಪ ವ್ಯವಸ್ಥೆಗಳಿರ್ತದೆ, ಬಟ್ ಅದನ್ನೆಲ್ಲ ನಾವು ಬಿಟ್ಟು ಬರಬೇಕಿಲ್ಲಿ. ಸಂಗಮದ ಸ್ನಾನ ಮಾಡಿ, ಹರಿಘಾಟಲ್ಲಿ ಸ್ನಾನ ಮಾಡಿ ಪುಣ್ಯ ಬರ್ತದೆ ಎಲ್ಲರಿಗೂ. ನನಗೆ ನಮ್ಮ ಪ್ರತಿಮಾ ಅವರ ಮಾರ್ಗದರ್ಶನದಲ್ಲಿ ಕಮಿಯರ್
ಮೇಡಮ್ ಬನ್ನಿ. ಹ್ಮ್. ಹ್ಮ್.
ಪ್ರತಿಮಾ ಅವರ ಮಾರ್ಗದರ್ಶನದಲ್ಲಿ ಅವರು ನಮಗೆ ಇಲ್ಲಿಗೆ ಉತ್ತೇಜಿಸಿದ ಅವರೇನೆ.
ಹ್ಮ್.
ಕುಂಭಮೇಳ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ನನಗೆ ಇರೋದು ಹೇಳ್ತೀನಿ ಫ್ಯಾಕ್ಟು.
ಹ್ಮ್. ಹ್ಮ್.
ಕುಂಭಮೇಳ ಅನ್ನೋದು 2019ರಲ್ಲಿ ಕರ್ಕೊಂಬಂದಿದ್ದು ಅವರೇನೆ ನಮಗೆ.
ಹ್ಮ್. ಹ್ಮ್.
2019ರಲ್ಲಿ
ಹ್ಮ್. ಬನ್ನಿ ಬನ್ನಿ ಮಾಡಿ.
2019ರಲ್ಲಿ 19ರಲ್ಲಿ ಬಂದಿದ್ದು ಅವರೇನೆ. ಈಗ ನನಗೆ ಮಕ್ಕಳು ನೋಡಿ ಭಾಳ ಖುಷಿಯಾಗೋಯ್ತು. ಈ ಮಕ್ಕಳು
ಮಕ್ಕಳು ಏನು ಒಂಚೂರು ಪ್ರಾಬ್ಲಮ್ ಇಲ್ಲ, ಹಾಗೆ ಮಾಡಿಬಿಟ್ರು ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಓನರ್ ನಮ್ಮನ್ನ ಮೌಲಾ ಶರೀಫ್ ಅನ್ನ.
ಹಾಂ ಹಾಂ ಅವರು ಶರೀಫ್ ಅವರು ಗುರುಜಿ ಅವರಿಗೆ ನಮ್ಮ ತುಂಬ ಧನ್ಯವಾದಗಳು.
ಹ್ಮ್. ಅವ್ರಿಗೆ ತುಂಬಾ thanks. ಹ್ಮ್.
ಎಲ್ಲ ಭಾಳ ಒಳ್ಳೆ ಅರೇಂಜ್ ಮಾಡಿದ್ದಕ್ಕೆ ಗುರುಜಿಗಳು ಹಿಂದೂಸ್ತಾನ್ ಅವರು ಅವ್ರಿಗೆ ನಮಗೆ ಅವ್ರ ಪ್ರಯಾಸ ಚೆನ್ನಾಗಿದೆ.
ಮೂಲ ಶರೀಫ್ ಅವ್ರ ಎಲ್ಲ ಪ್ರೇಯರ್ಸ್ ಎಲ್ಲ ಚೆನ್ನಾಗಾಗ್ಲಿ, ಅವ್ರು ಹ್ಯಾಪಿಯಾಗಿರ್ಬೇಕು.
ಹಾಂ, ನಾನು ಎಲ್ಲ ಧನ್ಯವಾದಗಳು.
ಹ್ಮ್.
ನಂದು ಎರಡು ಮಾತುಗಳನ್ನ ನಾನು ಧನ್ಯವಾದ ಮುಖ ಹೇಳ್ತಾ ಇದ್ದೀನಿ. ಅಲ್ಲಿ ಅತಿಥಿ ಮಾತ್ರ ಭಾಳ ಚೆನ್ನಾಗಿ ನೋಡಿಕೊಂಡ್ರು ನಮಗೆ ಪ್ರಕಾಶ್ ಜಿ ಅವರು. ನಿನ್ನೆ ನಮ್ಮ ಗುರೂಜಿಯವರ ಹುಟ್ಟಿದಬ್ಬ ಇತ್ತು. ಹುಟ್ಟಿದಬ್ಬ ವಾತಾವರಣ ಅವರು ನಮಗೆ ಗಿಡಗಳು ಕೊಟ್ಟರು. ಎನ್ವಿರಾನ್ಮೆಂಟ್ ಗುರು ಅವರು, ಎನ್ವಿರಾನ್ಮೆಂಟ್ ಬಾಬಾ ಅವರು,
ಹ್ಮ್. ಅರುಣ್ ಗಿರಿಜಿ ಮಹಾರಾಜ್.
ಎನ್ವಿರಾನ್ಮೆಂಟ್ ಬಾಬಾ ಅವರು ನಮಗೆ ಕೊಟ್ಟರು. ಆಮೇಲೆ ಅವರ ಬರ್ತ್ಡೇ ಗಿಫ್ಟಾಗಿ ನಮಗೆ ಎಲ್ಲರಿಗೂ ಬಂದವ್ರಿಗೆಲ್ಲರಿಗೂ 100-100 ರೂಪಾಯಿ ನೀವು ಇಟ್ಕೊಳ್ಳಿ ಅಂದ್ಬಿಟ್ಟು ನಮಗೆ 100-100 ರೂಪಾಯಿ ಕೊಟ್ಟರು ಎಲ್ಲರಿಗೂ.
ಹ್ಮ್. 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 ಹ್ಮ್.
ಕೊಟ್ಟು ಭಾಳ ಚೆನ್ನಾಗಿ ಇಲ್ಲಿ ಪೂಜೆ ಮಾಡಿದ್ರು.
ಈ ಗುರುಗಳ ಎಲ್ಲರಿಗೂ ಅರೇಂಜ್ಮೆಂಟ್ ಮಾಡಿರೋದು ನಮ್ಮನ್ನ ಮೌಲಾ ಶರೀಫ್ ಅನ್ನ, ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಓನರ್. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ. ಎಲ್ಲ ಏನನ್ನ ಬೇಕಂದರೆ ನಮ್ಮ ನಂಬರ್ ಕಳಿಸ್ತೀವಿ. ನೀವು ಇಲ್ಲಿಗೆ ಬಂದು ಎಲ್ಲ ಹ್ಯಾಪಿಯಾಗಿ ಸ್ಟೇ ಆಗಿ ಎಲ್ಲರೂ ಸ್ನಾನ ಮಾಡಿಕೊಂಡು ಹೋಗಿ. ನಮಸ್ಕಾರ.
ನಮಸ್ಕಾರ. ಸಿರಿ ಕಮ್ಮಿ.
हमारे बड़े प्रिय हिंदुस्तान गोल्ड के मालिक सी के मौला शरीफ के द्वारा यहाँ उनके सहयोग से महाकुंभ में सभी को रहने का, खाने का, दवाई की सब व्यवस्था करी है। बहुत बड़ा सहयोग उनका है। जो भी आना चाहें, सेक्टर चौक 10 संगम लोवर मार्ग आभान सरकार के नाम से लगा हुआ है। सभी लोगों के लिए उत्तम व्यवस्था यहाँ है और हमारे सी के मौला शरीफ जी का बड़ा सहयोग है। यहाँ उनका उन्हीं का शिविर है, मानिए चल रहा है। तो इनके जितने भी मित्र हैं वो सब आ सकते हैं। हमारे नंबर पर संपर्क करिएगा। सब रहने खाने की सब उत्तम व्यवस्था है।